ನಿರ್ಮಾಪಕರಾಗಿ ಇನ್ನೇನು ಸರ್ಕಾರದಿಂದ ಘೋಷಣೆ ಆಗಿದೆ, ಒಂದು ticket two hundred rupees multiplex ಹಾವಳಿ ದೊಡ್ಡ ಮಟ್ಟದಲ್ಲಿ ಇತ್ತು ಸರ್. ಸೊ ಅದಕ್ಕೆ ಕಡಿವಾಣ ಹಾಕುವಂತ ಪ್ರಯತ್ನ, ನಟ್ಟು ಬೋಟು ಟೈಟ್ ಮಾಡ್ತೀವಿ ಅಂದ್ರು, ಆದ್ರೆ ಒಳ್ಳೆ ಬಂಪರ್ ಆಫರ್ನೇ ಕೊಟ್ಟಿದ್ದಾರೆ ನಮ್ಮ kannada ಚಿತ್ರರಂಗಕ್ಕೆ. ಸೊ ಅದ್ರ
ಇದಕ್ಕೆ ಇದಕ್ಕೆ ನಿಜಕ್ಕೂ ಯಾರಾದರೂ ಚಿತ್ರರಂಗದಲ್ಲಿ ಚಿತ್ರರಂಗದಲ್ಲಿ ನಿಜಕ್ಕೂ ಯಾರಾದರೂ ಮಾನ ಮರ್ಯಾದೆ ಇದ್ದರೆ ರಾಜೇಂದ್ರ ಸಿಂಗ್ ಬಾಬು ಅಂತ ಒಬ್ಬ ಹಿರಿಯ ನಿರ್ದೇಶಕರಿದಾರಲ್ಲ, ಅವ್ರನ್ನ ಅಭಿನಂದಿಸ್ಬೇಕು. ಅವ್ರನ್ನ ಅಭಿನಂದಿಸಿದ್ರೆ ಬಹುಶಃ ಅದಕ್ಕೆ ಒಂದು ಒಳ್ಳೆ ಗೌರವ ಸಿಕ್ಕುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ನಿರಂತರವಾಗಿ filmcity ಮತ್ತು ಇನ್ನೂರು ರೂಪಾಯಿ ಟಿಕೆಟ್ಗೆ ನಿರಂತರವಾಗಿ ಹೋರಾಟ ಮಾಡಿದವರು. ಅದನ್ನು ಇವತ್ತ ಇವತ್ತು ಒಂದು ಸಕಾರ ಆಗಿದೆ ಅದು. ಯಾಕೆಂದರೆ kannada ಸಿನಿಮಾಗಳು ಸಾಯ್ತಿದ್ದಾವೆ, ಸಾವಿರಾರು ಕೋಟಿಗಳ ಹಣ ಬೇರೆ ರಾಜ್ಯಕ್ಕೆ ಹೋಗ್ತಿದೆ. ಯಾಕೆ ಸಿನಿಮಾ ನೋಡೋರು ಯಾರು? Middle class, below middle class ಆ ಥರದ ಹುಡುಗರುಗಳು. ಫಸ್ಟ್ ಡೇ ಅವ್ರು ಒಂದು ಮೂರು ಸಾವಿರನೋ ನಾಲ್ಕು ಸಾವಿರನೋ ಕೊಟ್ಟು ಟಿಕೆಟ್ ಕೊಟ್ಟು ಸಿನಿಮಾ ನೋಡ್ಬಿಟ್ರೆ ಇನ್ನು ಅವನ ಹತ್ರ ಹಣ ಇರಲ್ಲ, ತಿರ್ಗಿ ಆ ತಿಂಗಳು ಅವ್ನು ಸಿನಿಮಾ ನೋಡಲ್ಲ. ಅಷ್ಟೊತ್ತಿಗೆ ತಿರ್ಗಿ ಇನ್ಯಾವುದೋ ಪರಭಾಷಾ ಚಿತ್ರಗಳಿಂದ ಬಂದ್ಬಿಡುತ್ತೆ. ಹಂಗಾಗಿ ಕನ್ನಡವ ಕೊಲ್ಲುವ ಕೆಲಸ ನಿರಂತರ ನಡೀತಿತ್ತು. ನಿರಂತರವಾಗಿ ಹೋರಾಟ ಮಾಡಿದ್ರು ರಾಜೇಂದ್ರ ಸಿಂಗ್ ಬಾಬು ಅವರು. ಇದಕ್ಕೆ ಅವ್ರನ್ನ ನಿಜಕ್ಕೂ ಇವ್ರು ಕರೆದ್ಬಿಟ್ಟು ಅಭಿನಂದಿಸಬೇಕು. kannada ಚಿತ್ರರಂಗ, ಕಲಾವಿದರ ಸಂಘ ಅಥವಾ ಇನ್ನೊಬ್ರು ಯಾರೇ ಇದ್ರು ಕೂಡ ಅವ್ರನ್ನ ಕರೆದು ಅಭಿನಂದಿಸಬೇಕು. ಅವರಿಗೆ ಸಿಕ್ಕಬೇಕಾದ ಕೀರ್ತಿನೇ ಹೊರತು ಇನ್ ಯಾವ ದೊಣ್ಣೆ ನಾಯಕನು ಕೂಡ ಗೆದ್ದ ಮೇಲೆ ನಾನು ಮಾಡಿದ್ದೀನಿ ಅಂತ ಈ ಬಗಳ ಕಳ್ಕೊಟ್ಟವ್ರಲ್ಲ, ಅದೆಲ್ಲವೂ ಕೂಡ ಪಳ್ಳು. ಅದು ಇವರಿಂದ ಏನೂ ಆಗಿಲ್ಲ, ಇವರಿಂದ ಏನೂ ಆಗಲ್ಲ. ಯಾರು ಮಾಡಿದ್ಕೋಗ್ಬಿಟ್ಟು ನಾವು ಮಾಡಿದ್ವಿ ಅಂತ ಹೇಳಿ ಬಾವುಟ ಇಟ್ಕೊಳ್ಳೋ ಜನ ಜಾಸ್ತಿ ಅವ್ರು ಗಾಂಧಿನಗರದಲ್ಲಿ. ಹಂಗಾಗಿ ರಾಜೇಂದ್ರ ಸಿಂಗ್ ಬಾಬು ಅವರು ಸಲ್ಲಬೇಕಾದ ಗೌರವ ಇದು.
ಓಕೆ ಸರ್, ನಿಮ್ಮ ಸಿನಿಮಾಗಳನ್ನ ಅಸಡ್ಡೆ ಮಾಡಿದ್ರು ಈ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ, ಬಟ್ ಪ್ರತಿ ವರ್ಷ ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾನೆ ಇರ್ತೀವಿ ಒಳ್ಳೊಳ್ಳೆ ಸಿನಿಮಾಗಳು. ಈಗಿನ ಸಿಚುವೇಶನ್ ಅಥವಾ ಈಗಿನ ಮನಸ್ಥಿತಿ ಏನಿದೆ ನೆಕ್ಸ್ಟ್ ಸಿನಿಮಾ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ಗೆ ನಾವು ಟ್ವೆಂಟಿ ಸಿಕ್ಸ್ಗೆ ಸಾರಿ ಅಲ್ಲಿ ಅವತ್ತಿನ ಫಿಲ್ಮ್ ಫೆಸ್ಟಿವಲ್ಗೆ ಎಂಥ ಸಿನಿಮಾಗಳನ್ನ ಕೊಡೋರು ಇದ್ದೀರಿ, ಯಾವ್ದಾದ್ರು ನಡೀತಾ ಇದೆಯಾ ಅಥವಾ ಹೇಗೆ ಅಂತ?
ಆ್ಯಕ್ಚುಲಿ ನಾನು ಒಂದು ಒಳ್ಳೆ ಸಿನಿಮಾದ ಕತೆ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಬೇಕು ಅಂತಿದ್ದೆ. ಮತ್ತು ಬಟ್ ಈಗ ಒಂದು ತಿಂಗಳಿಂದ ನಡೆದ ಈ ಪ್ರಕ್ರಿಯೆಗಳು ನೋಡಿ ಮನಸ್ಸಿಗೆ ತುಂಬ ಬೇಸರ ಆಗಿದೆ. ಸಿನಿಮಾ ಮಾಡಬೇಕಾ ಬೇಡವಾ? ಈಗ ಹೇಳಿದ್ನಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡೋದ್ರ ಬಗ್ಗೆ ನಿರಂತರ ತಲೆ ಕೆಡಿಸ್ಕೊಂಡು ಸ್ಕ್ರಿಪ್ಟಿಂಗ್ ಇರಬೇಕು, ಡೈಲಾಗಿಂಗ್ ಇರಬೇಕು, ಕಾಸ್ಟ್ಯೂಮ್ಸಿಂಗ್ ಇರಬೇಕು, ಕ್ಯಾಮ್ರಾ ಇದಿರಬೇಕು, ಅದಕ್ಕೆ ಲೆನ್ಸ್ ಇದಿರಬೇಕು, ಲೊಕೇಶನ್ ಹಿಂಗಿರಬೇಕು, ಕಾಸ್ಟ್ಯೂಮ್ಸಿಂಗ್ ಇರಬೇಕು, ಈ ಥರ ಪ್ರತಿ ಹಂತದಲ್ಲೂ ತಲೆ ಕೆಡಿಸ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋದ್ರ ಜೊತೆಗೆ ಆ ಒಳ್ಳೆ ಸಿನಿಮಾನ ಪ್ರೊಟೆಕ್ಟ್ ಮಾಡ್ಕೋಬೇಕಲ್ಲ ಈ ಕೆಲವರು ಈ ಕಿತ್ತೋದ್ ಜನಗಳ ಮಧ್ಯೆ, ಆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಹೋರಾಟ ಆಗುತ್ತೆ. ಅವಾಗ ಮನಸ್ಸಿಗೆ ಬಹಳ ಬೇಸರ ಆಗುತ್ತೆ. ನಮಗೆ ಒಂದು ಒಳ್ಳೆ ಸಿನಿಮಾ ಮಾಡೋದು ಗೊತ್ತು, ಅದು ಬಿಟ್ಬಿಟ್ಟು ಇವ್ರ ಜೊತೆ ತಿರ್ಗಾ ಗುದ್ದಾಡೋದಿದೆಯಲ್ಲ, ಅದು ಹಿಂಸೆ ಆಗ್ತಿದೆ. ಹಂಗಾಗಿ ಸದ್ಯಕ್ಕೆ ಇನ್ನು ಸ್ಕ್ರಿಪ್ಟ್ ಹಂತದಲ್ಲಿದ್ದೀನಿ, ಗೊತ್ತಿಲ್ಲ ಅದು ಏನಾಗುತ್ತೆ ಹೇಗಾಗುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಇದು ಬಹುಶಃ ನಿಮಗೆ ಗೊತ್ತಾಗುತ್ತೆ.